Hello, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಇವತ್ತು ನಮ್ಮ ಮನೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟು ದಿವಸ ಕಂಪ್ಲೀಟ್ ಆಗುತ್ತೋ, ಯಾರ್ಯಾರು ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ. ಅವಾಗ ಊಟ ಅದೆಲ್ಲ ಏನೋ ಕೊಡ್ತಾ ಇರ್ತೀವಿ. ಬಟ್ ಇವತ್ತೊಂದು ಪಕೋಡ ಮಂಡಕ್ಕಿದು ನಮ್ಮ ಸೈಡ್ದು ಟೇಸ್ಟ್ ಮಾಡ್ಸೋಣ. ಆಲ್ಮೋಸ್ಟ್ ಅವರೆಲ್ಲ ನಾರ್ತ್ ಈಸ್ಟ್ ಆಗಿರೋದ್ರಿಂದ ಅಂದ್ಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ನಿಮಗೆ ಮುಂಚೆನೂ ಕೂಡ ಒಂದ್ಸಲ ನಾನು ತೋರಿಸಿದ್ದೆ, ಕಡಲೆಬೇಳೆ ಉದ್ದಿನಬೇಳೆ ಎರಡನ್ನೂ ಸಮ ಪ್ರಮಾಣದಲ್ಲಿ ನಾವು ರುಬ್ಕೋಬೇಕು, ನೆನೆಸಿಡಬೇಕು. ನೀವು ಬೆಳಗ್ಗೆ ನೆನೆಸಿಟ್ರೆ ಒಂದು ನಾಲ್ಕು ಗಂಟೆ ನೆಂದರೆ ಸಾಕು. ಅದನ್ನು ಸ್ಮೂತ್ ಪೇಸ್ಟ್ ರುಬ್ಕೊಂಡು ಆ ಮಾಮೂಲು ನಾವೇನು ಬಜ್ಜಿ ಮಾಡ್ತೀವಲ್ಲ, ಈರುಳ್ಳಿ ಬಜ್ಜಿ, ಆ ಥರ ಮಾಡಬೇಕು. ತೋರಿಸ್ತೀನಿ ನಿಮ್ಗೆ ಏನೆಲ್ಲ ಹಾಕ್ತೀನಿ ಅಂತ. ಈಗ ತೋರ್ಸ್. ಹಾಗೆ ಇಲ್ಲಿ ನೋಡ್ಬೋದು, ದೊಡ್ಡ ಬಾಣಲಿ ಯಾವುದು ಇರದೆ ಇಲ್ಲದೆ ಇದ್ದ ಕಾರಣ ನಾನಿವಾಗ ಇದು ಇಂಡಾಲಿಯಂ ಬಾಣಲಿನೇ ತೊಗೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ಒಂಚೂರು ನಾವು ಮನೇಲಿ ಬಳಸೋಂಥ ಸಾಂಬಾರು ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಟ್ಟಿದ್ದೀನಿ. ಇದು ಮಂಡಕ್ಕಿ ಕಲಸುವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಂಡಕ್ಕಿ ಮಾಡ್ತೀನಿ ಅಂತ. ಹಾಗೆ ಬಜ್ಜಿ ಮಾಡೋಕ್ಕೆ ಅಂದರೆ ಪಕೋಡ ಮಾಡಲಿಕ್ಕೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿನ ರುಬ್ಲಿಕ್ಕೆ ಹಾಕ್ಬಿಟ್ಟಿದ್ದೀನಿ. ಇನ್ನು ಉಪ್ಪು, ಜೀರಿಗೆ ಪುಡಿ ಎಲ್ಲ ಆಮೇಲೆ ಹಾಕ್ತೀನಿ. ಸೊ ಕಂಪ್ಲೀಟ್ recipe ತೋರಿಸ್ತೀನಿ ನಿಮಗೆ. ಹಾಗೆ ಅಲ್ಲೂ ಕೂಡ ನಿಮಗೆ ಮನೆ ಒಂದು ಅಪ್ಡೇಟ್ ಕೂಡ ಕೊಡ್ತೀನಿ, ಏನು ನಡೀತಾ ಇದೆ ಕೆಲಸ ಅಂತ. ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ನನ್ನ ಎಲ್ಲ ಕೆಲಸಗಳಿಗೆ ನಾನು ಈ ಜಾರನ್ನ ಬಳಸ್ತಾ ಇದ್ದೀನಿ. ಇದು ಪಿಜನ್ ಮಿಕ್ಸರ್ ಗ್ರೈಂಡ್ರು. ನಾನು ತೊಗೊಂಡು ಹತ್ತು ವರ್ಷ ಆಗಿದೆ. ಬಟ್ ಈ ಜಾರು ಎರಡನೇ ಜಾರ್ ನಂದು, ಯಾಕಂದರೆ ಅಷ್ಟು ಯೂಸ್ ಮಾಡಿರೋದ್ರಿಂದ ನನಗೆ ಎರಡನೇ ಜಾರ್ ಇದು. ತುಂಬ ಚೆನ್ನಾಗಿ ಹೆಲ್ಪ್ ಆಗಿದೆ, ತುಂಬ ಚೆನ್ನಾಗಿ ನಾನು ಕೂಡ ಬಳಸಿದ್ದೀನಿ ಈ ಜಾರನ್ನ. ಮಲ್ಟಿ ಯೂಸ್, ನೀವು ಚಾಪಿಂಗ್ ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಹೆಲ್ಪ್ ಆಗುವಂಥ ಒಂದು ಜಾರ್. ಹಾಗೆ ಇಲ್ಲಿ ಬಜ್ಜಿ ಮಾಡಲಿಕ್ಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಿಮಗೆ ತೋರಿಸ್ದಾಗೆ. ಇಲ್ಲಿ ನೀವು ನೋಡ್ಬೋದು, ಇದಕ್ಕೆ ನಾನು ಜೀರಿಗೆ ಪುಡಿ ಹಾಕಿದ್ದೀನಿ. Because ಅದು ಫ್ಲೇವರ್ ಬರಬೇಕು ಅಂದರೆ ನಾನು ಸ್ವಲ್ಪ ಜೀರಿಗೆ ಪುಡಿನೇ ಬಳಸೋದು. ಹಾಗೆ ಅಜ್ವೈನ ಅಂದರೆ ಓಂ ಕಾಳು ಅಂತೀವಲ್ಲ, ಅದನ್ನು ಹಾಕಿದ್ದೀನಿ. ಈರುಳ್ಳಿ, ಕೊತ್ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇಲ್ಲ. ಸೊ ಇದನ್ನೆಲ್ಲ ಕಲಿಸ್ಕೊಂಡ್ಬಿಟ್ಟು ನಾವು ಪಕೋಡದ ರೀತಿಲಿ ಎಣ್ಣೆಲಿ ಹಾಕಬೇಕು. ನೋಡ್ಬೋದು, ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಮ್ಮ ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಗಾಣದ ಶೇಂಗಾ ಎಣ್ಣೆ. ನಿಮಗೆ ಚಳ್ಳಕೆರೆ ರವಿ ಸರ್ ಅಂತ ನಂಬರ್ ಸಿಗುತ್ತೆ, ಅಥವಾ Chetana cold cold press oil ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನಂಬರ್ ಸಿಗುತ್ತೆ.
ತುಂಬ ಜನ ಹೇಳ್ತೀರಾ ಗಾಣದ ಎಣ್ಣೆ ನಮಗೆ ಕರೀಲಿಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ. ಬಟ್ ನಾನು ನಾನು ಏನೂ ಆ ಥರ ಫೇಸ್ ಮಾಡೇ ಇಲ್ಲ ಇವತ್ತಿನವರೆಗೂ. ನಾನು ಎಲ್ಲ ಹಪ್ಪಳ, ಸಂಡಿಗೆ ಅಥವಾ ಈ ಥರ ಬಜ್ಜಿ, ಬೋಂಡ ಏನೇ ಇದ್ದರೂ ಕರಿಯೋದು ಗಾಣದ ಎಣ್ಣೆ ಎಣ್ಣೆಯಲ್ಲೇ. ಅದು ಅದರಲ್ಲೂ ಶೇಂಗಾ ಎಣ್ಣೆ. ನಾನು ತರಿಸೋದೇ ಶೇಂಗಾ ಎಣ್ಣೆ. ನೋಡ್ಬೋದು, ಇದಕ್ಕೆ ಈರುಳ್ಳಿ, ಕರಿಬೇವು ಎಲ್ಲ ಹಾಕಿದ್ದೀನಲ್ಲ. ಒಂದ್ಸಲ ನಿಮಗೆ ಅನಿಸ್ತಾ ಇರ್ಬೋದು ಎಷ್ಟೊಂದು ಕಲಸಿದ್ದಾರೆ ಅಂತ. ತುಂಬ ಜನ ಇದ್ದಾರೆ ಕೆಲಸದವರು. ಸೊ ಅವರೇ ಒಂದು ಎಂಟತ್ತು ಜನ ಆಗ್ಬಿಡ್ತಾರೆ. ಈಗ ಮಂಡಕ್ಕಿ, ಪಕೋಡ ಆ್ಯಂಡ್ ಟೀ ಇಷ್ಟು ಮಾಡ್ಕೊಂಡು ಹೋಗೋಣ ಅಂತ. ಸಂಜೆ ಇವಾಗ ಟೈಮ್ ಐದು ಗಂಟೆ. ಮಂಡಕ್ಕಿ ಒಗ್ಗರಣೆ ಮಾಡುವಾಗ ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿದ ನಂತರ ಉಪ್ಪು ಒಂಚೂರು ಕಾಲು ಸ್ಪೀ ಸ್ಪೂನ್ ಅಥವಾ ಅರ್ಧ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕಿ, ಅರಿಶಿನ ಹಾಕಿ, ಲಾಸ್ಟಿಗೆ ಇನ್ನೇನು ಇಳಿಸ್ತೀವಿ ಅಂದಾಗ ಒಂಚೂರು ಸಾಂಬಾರು ಪೌಡ್ರು, ಮನೇಲಿ ಮಾಡಿಟ್ಟಿರೋ ಸಾಂಬಾರು ಪೌಡ್ರನ್ನ ಹಾಕಿ ಅದನ್ನು ಆಫ್ ಮಾಡಿಬಿಡ್ಬೇಕು. ಆ ನಂತರ ಅದನ್ನು ಮಂಡಕ್ಕಿಗೆ ಕಲಿಸ್ಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮಸಾಲ ಟೀ ರೆಡಿಯಾಗಿದೆ. ಅವರೆಲ್ರಿಗೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಮಸಾಲ ಚಾಯ್ ಮಾಡಿದೆ ಇವತ್ತು. ಅವರೆಲ್ಲ ಯೂಶ್ವಲಿ ಅವ್ರವ್ರ ಮನೆಗಳಲ್ಲಿ ಅದನ್ನೇ ಕುಡಿತಾ ಇರ್ತಾರೆ, ನಾರ್ತ್ ಈಸ್ಟ್ ಅಲ್ವಾ. ಬಟ್ ಇಲ್ಲೇ ಪಾಪ ಅವ್ರಿಗೆ ರೆಗ್ಯುಲರ್ ಬೇಸಿಸಲ್ಲಿ ಮಸಾಲ ಚಾಯ್ ಸಿಗಲ್ಲ. ಹಾಗೆ ಮಂಡಕ್ಕಿ ಇನ್ನೂ ಕಲಸಿರಲಿಲ್ಲ. ಲಾಸ್ಟ್ ಇಬ್ಬೆ ಇದು, ಲಾಸ್ಟ್ ಒಂದು ಟೈಮ್ ಇದನ್ನು ಹಾಕಿಬಿಟ್ಟು ನಾನು ಮಂಡಕ್ಕಿ ಕಲಿಸ್ಬಿಡೋಣ ಅಂಥೇಳಿ ರೆಡಿ ಮಾಡಿಕೊಂಡೆ. ಟೀ ಕೂಡ ರೆಡಿಯಾಗಿದೆ, ಅದನ್ನು ಫ್ಲಾಸ್ಕಿಗೆ ಹಾಕ್ಕೊಳ್ಳೋದೊಂದೇ ಬಾಕಿ. ಅಲ್ಲಿಗೆ ಹೋದ್ಮೇಲೆ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ. ಸಂತೋಷವಾಗಿ ಎಲ್ಲರೂ ಬಂದು ತೊಗೊಂಡು ಪ್ಲೇಟ್ ಇಸ್ಕೊಂಡು ತಿಂತಾ ಇರುವಾಗ ನನಗೆ ಅದೇ ಪ್ರತಿ ಸಲ ಅನಿಸ್ದಾಗೆ ಶೂಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಒಂದು ಒಂದು ರೀತಿ ವ್ಲಾಗಿಗೋಸ್ಕರ ಅವ್ರಿಗೆ ಕೊಟ್ಬಿಟ್ಟು ಶೂಟ್ ಮಾಡ್ತಾಯಿದ್ದೀವಿ ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಏನನ್ನೂ ಶೂಟ್ ಮಾಡಿಲ್ಲ. ಖುಷಿಯಾಗಿ ಅವ್ರ ಜೊತೆನೇ ಕೂತ್ಕೊಂಡು ನಾವು ತಿಂದು ಬಂದ್ವಿ. ಇನ್ನೊಂದು ವಿಶೇಷ ಏನು ಗೊತ್ತಾ, ಮೊನ್ನೆ ಒಂದು ತ್ರೀ ಫೋರ್ ಡೇಸ್ ಮುಂಚೆ ನಮ್ಮ ಟೈಲ್ಸ್ ವರ್ಕರ್ಸ್ ಎಲ್ಲ ಅವರು ಸೇರಿಕೊಂಡು ಊಟಕ್ಕೆ ನಮ್ಮನ್ನು ಇನ್ವೈಟ್ ಮಾಡಿದ್ರು. ಪೂರಿ, ಖೀರು, ಪನ್ನೀರು, ಬಜ್ಜಿ ಎಲ್ಲ ಅಡುಗೆ ಮಾಡಿ ನಮ್ಮನ್ನು ಊಟಕ್ಕೆ ಕರೆದಿದ್ರು. ಎಷ್ಟು ಸಂತೋಷ ಆಯಿತು ನಮಗೆ. ನಾವು ಹೋಗಿ ಕುತ್ಕೊಂಡು ಅವ್ರ ಜೊತೆನೇ ಊಟ ಮಾಡ್ಕೊಂಡು ಬಂದ್ವಿ. ನಾನು ಅದೇ ಹೇಳಿದೆ, ಫಸ್ಟ್ ಟೈಮ್ ಕೆಲಸದವರು ಅಂದರೆ ವರ್ಕರ್ಸು ಏನಿರ್ತಾರೋ ಅವ್ರ ಪಾಪ ಮನೆ ಇರಲ್ಲ, ಏನಿರಲ್ಲ, ಸ್ವಲ್ಪ ಸಾಮಾನು ತಂದು ಇಟ್ಕೊಂಡು ಅಡುಗೆ ಮಾಡಿಕೊಂಡು ಕೆಲಸ ಮುಗಿಸ್ತಾ ಇರ್ತಾರೆ. ಅಂಥದ್ರಲ್ಲಿ ನಮ್ಮನ್ನು ಊಟಕ್ಕೆ ಕರೆದಿರೋದು ನಿಜ ನಿಜವಾಗ್ಲೂ ಇದು ಮೊದಲನೇ ಬಾರಿಗೆ ಅಂತ ನಾನು ಹೇಳಿದೆ ಅವರಿಗೆ. ತುಂಬ ಸಂತೋಷ ಆಯಿತು. ಒಂದು ರೀತಿ ಬಾಂಡಿಂಗ್. ನಿಜವಾಗ್ಲೂ ಅವರೆಲ್ಲ ಹೊರಟು ನಿಂತಾಗ ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ ಅಂತ ಅನಿಸ್ತಾ ಇದೆ ನನ್ನ ಮನಸ್ಸಿಗೆ. ಯಾಕಂದರೆ ಪ್ರತಿದಿನ ಹೋಗೋದು, ತಮಾಷೆ ಮಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಕೆಲಸಗಳನ್ನ ನೋಡಿಕೊಂಡು ಬರ್ತಾಯಿದ್ದೀವಿ. ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದಾರೆ, ಮನೆಯವ್ರ ಥರನೇ ಹೊಂದ್ಕೊಂಡು ಬಿಟ್ಟಿದ್ದಾರೆ. ಅವರು ಹೊರಟಾಗ ನಿಜವಾಗ್ಲೂ ದುಃಖ ಆಗದೆ ಇರಲ್ಲ. ಏನೋ ಒಂದು ಫ್ಯಾಮಿಲಿ ಮೆಂಬರ್ಸ್ನ ನಾವು ಮಿಸ್ ಮಿಸ್ ಮಾಡ್ಕೊಳ್ತಿದ್ದೀವೇನೋ ಅಂತ ಅನಿಸ್ಬೋದು ಮನಸ್ಸಿಗೆ.
ಗೊತ್ತಿಲ್ಲ. ಕೆಲಸ ಮುಗೀತಾ ಬಂತು, ಇನ್ನು ಭಾವನೆಗಳ ಹಾಗೇನೆ ಅನಿಸ್ತಾ ಇರೋದು. ಬನ್ನಿ, ಮನೆ ಹಾಗೆ ಮಂಡಕ್ಕಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತೆ ರಾತ್ರಿ ಸ್ವಲ್ಪ ಕೆಲಸ ಇತ್ತು, ಮತ್ತೆ ಹೋಗಿದ್ವಿ, ಮತ್ತೆ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಕಿಚನ್ದು ಆಲ್ಮೋಸ್ಟ್ ವರ್ಕ್ ನಡೀತಾ ಇದೆ, ಮೇಲೆ ಲಾಫ್ಟ್ ಮಾಡಬೇಕಿನ್ನು. ಇದು ಕಿಚನ್ ಒಳಗಡೆ ಪಕ್ಕದಲ್ಲಿ ಅವನು, ಅವನ್ ಕೆಳಗಡೆ ಒಂದೆರಡು ಮೂರು ಡ್ರಾವರ್ ಬರುತ್ತೆ. ಇದು ಗ್ಯಾಸ್ ಸ್ಲ್ಯಾಬ್ ಪಕ್ಕನೇ ಈ ಥರ ಮಾಡಿಸ್ಬಿಟ್ಟೆ ನಾನು. ಮತ್ತೆ ಡ್ರಾವರ್ಸು ಅಥವಾ ಟಾಲ್ ಯೂನಿಟ್ ಮಾಡ್ಸೋಕ್ಕೆ ಹೋಗಲಿಲ್ಲ, ನನಗೆ ಇದೇ ಬೆಸ್ಟ್ ಅಂತ ಅನಿಸ್ತು. ಟ್ರೆಡಿಷ್ನಲಿನೂ ಅನಿಸುತ್ತೆ, ಅದಕ್ಕೊಂದು ಡೋರ್ ಬಂದುಬಿಡುತ್ತೆ. ಹಾಗೆ ನಾನು ಕಿಚನ್ಗೆ ಹಾಕ್ಸಿರುವಂಥ ಸ್ಲ್ಯಾಬ್ ಇದು ಕ್ವಾರ್ಟ್ಸ್, ಅದರಲ್ಲಿ ಚಿಕ್ಕದಾಗಿ ಗ್ರೇನ್ಸ್ ಇದೆ, ಸೊ ನಿಮಗೆ ಕಾಣಿಸಲ್ಲ. ಸೊ ಮುಂದೆ ನಿಮಗೆ ಅಂದರೆ ಎಲ್ಲ clean ಆದಾಗ ನಿಮ್ಗೆ ಗೊತ್ತಾಗ್ಬೋದು, ಮುಂದೆ ನಾನು ತೋರಿಸೇ ತೋರಿಸ್ತೀನಲ್ವ. ಸ್ಕರ್ಟಿಂಗ್ ಕೂಡ ಮಾಡಿದರು, ಮೇಡಮ್ ಬನ್ನಿ ಸ್ಕರ್ಟಿಂಗ್ ನೋಡಿ ಅದು ಹಾಕಿದ್ದೀವಿ ಅಂತ. ತುಂಬ ಸಂತೋಷವಾಗಿ ಅವ್ರ ಮನೆ ಕೆಲಸನೇ ಮಾಡ್ದಂಗೆ ಮಾಡೋದ್ರಿಂದ ನಮಗೆ ಎಷ್ಟು ಏನಂದರೆ ನಂಬಿಕೆ, ಮತ್ತು ಹೋಗಿ ಕ್ರಾಸ್ ಚೆಕ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ವರ್ಕು. ಹೋಗಿ ನಾನು ಕೂಡ ಕಿಚನ್ ಅಂದಾಗ ಒಂಥರ ಖುಷಿಯಾಗಿ ಹೋಗಿ ನೋಡ್ಕೊಂಡು ಬಂದೆ. ಹಾಗೆ ಮೊನ್ನೆ ತೋರಿಸಿದೆ, ಮುಂದೆ ಮನೆಯ ಮುಂಭಾಗದಲ್ಲಿ ರ್ಯಾಂಪ್ನ ಗ್ರನೈಟ್ ಹಾಕ್ಸಿದ್ವಿ, ಜಾರುತ್ತೇನೋ ಅಂತ ನೀವೆಲ್ಲ ಯೋಚನೆ ಮಾಡ್ತಾಯಿದ್ರಿ. ಬಟ್ ನೋಡಿ ಅದನ್ನು ಈ ಥರ ಡಿಸೈನ್ ಮಾಡಿದ್ದಾನೆ, ತುಂಬ ಟ್ಯಾಲೆಂಟೆಡು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಹುಡುಗ. ನೋಡಿ ಈ ಥರ ರ್ಯಾಂಪ್ನ ಈ ಥರ ಮಾಡಿ ಗ್ರನೈಟ್ ತುಂಬ ಕೊಳೆ ಕಾಣಿಸ್ತಾ ಇದೆ ಅಲ್ವಾ, ಮಳೆ ಬರ್ತಾನೆ ಇದೆ, ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಕೆಸರು, ನಾವೆಲ್ಲ ಓಡಾಡಿರುವಂಥ ಕೆಸರು clean ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿದಿನ ನೀರು ಬಂದುಬಿಟ್ರು ಮತ್ತೆ ಹಿಂಗೆ ಆಗೋದು. ವರ್ಕರ್ಸ್ ಎಲ್ಲ ಹೋಗೋವರೆಗೂ ಹಾಗೇನೆ ಅದು. ಹಾಗೆ ಪಾರಿಜಾತದ್ದು ಘಮ್ಮಂತ ಮೂಗಿಗೆ ಬಡೀತು. ಒಂದಷ್ಟು ಕಿತ್ತಿಟ್ಟಿದ್ದೆ, ಅದು ಮರೆತು ಹೋಗಿದ್ದೆ ಇಲ್ಲೇ ಸಂಜೆ. ನೋಡಿ ಮರದಲ್ಲಿ ಪಾರಿಜಾತ ಹೂವೆಲ್ಲ ಅರಳಿದ್ರಿಂದ ಗಮ್ಮಂತಿತ್ತು ಆ ಕಡೆ ಹೋದಾಗ. ಏನಕ್ಕೆ ಈಗ ರಾತ್ರಿ ಮತ್ತೆ ಬಂದೆ ಅಂದರೆ, ನಮ್ಮದು ಚಿಮ್ನಿ ಮತ್ತು ಹಾಬ್ ಬಂತು, ನಿಮಗೂ ಕೂಡ ಒಂಚೂರು ತೋರಿಸ್ಬಿಡೋಣ ಅಂತ. ಲಾಸ್ಟ್ ಟೈಮ್ ತುಂಬ ಜನರ ಸಜೆಷನ್ ತೊಗೊಂಡಿದ್ದೆ. As per the suggestion Siemens Siemens hob ಮತ್ತು ಚಿಮ್ನಿ ಎರಡನ್ನೂ ಅದೇ ತೊಗೊಂಡು ಅದೇ ಒಂದೇ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹೈಯರ್ ಎಂಡ್ ಅಂತಲೇ ಹೇಳ್ಬೋದು. ಹೈಯರ್ ಎಂಡ್ ಅಂದರೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ಇದು ಪರ್ಮನೆಂಟಾಗಿರಬೇಕು, ಯಾವುದೇ ರಿಪೇರ್ ಬರೋದು, ನಮಗೆ ತೊಂದರೆ ಡೈಲಿ ಬೇಸಿಸಲ್ಲಿ ಕಿರಿಕಿರಿ ಉಂಟಾಗಬಾರ್ದು. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡೋದೇ ಆದರೆ ಈ ಥರ ವಸ್ತುಗಳು ಒಳ್ಳೆಯದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ. ಇದು ಸೈಮನ್ಸ್ ಹಾಬ್. ಚಿಮ್ನಿನ ಈಗ ತೋರಿಸ್ಲಿಕ್ಕೆ ಆಗಲ್ಲ ನಿಮಗೆ, ಯಾಕಂದರೆ ಬಾಕ್ಸ್ ಓಪನ್ ಕೂಡ ಆಗಿರಲಿಲ್ಲ. ಡೆಲಿವರಿ ಮಾಡಿ ಹೋಗಿದ್ರು ಜಸ್ಟ್ ನಾನು ನಿಮಗೆ ತೋರಿಸೋಣ ಅಂಥೇಳಿ. ಮೇಲೆ ಹಾಬ್ ಒಂದು ಅಂದರೆ ಹಾಬ್ ಅಂದರೆ ನಾಲ್ಕು ಒಲೆಯ ಸ್ಟೋವ್, ಇದನ್ನು ಗ್ಯಾಸ್ ಸ್ಲ್ಯಾಬಿಗೆ ಫಿಟ್ ಮಾಡೋದ್ರಿಂದ ಮಾಡೋದ್ರಿಂದ ಇದನ್ನು ಹಾಬ್ ಅಂತ ಕರಿತೀವಿ ನಾವು.
ಕೆಳಗಡೆ ಇದೇನದು ಚಿಮ್ನಿ ಇದೆ. ನೆಕ್ಸ್ಟ್ ತೋರಿಸ್ತೀನಿ ಡೆಫಿನೆಟ್ಲಿ. ಇನ್ನೊಂದು ಇನ್ನೊಂದು ನಾಲ್ಕು ದಿನದಲ್ಲಿ ಅದನ್ನು ಕೂಡ ಓಪನ್ ಮಾಡಿ ಫಿಟ್ಟಿಂಗ್ ಮಾಡೋಕ್ಕೆ, ಮೆಜರ್ಮೆಂಟ್ಸ್ ತೊಗೊಳಕ್ಕೆ. ಏನಕ್ಕೆ ಇಷ್ಟು ಬೇಗ ತರಿಸಿದ್ರಿ ಅಂತ ನೀವು ಕೇಳ್ಬೋದು, ಇನ್ನೂ ವರ್ಕ್ ಮುಗ್ದಿಲ್ಲ ಅಂತ. ಹೌದು, ಇದ್ರದ್ದು ಎಕ್ಸಾಕ್ಟ್ ಮೆಜರ್ಮೆಂಟ್ಸ್ ಬೇಕು. ಈಗ ನಮ್ಮ ಟೈಲ್ಸ್ ಹುಡುಗರು ಇದ್ದಾಗಲೇ ಅವರೇ ಕ್ಲೀನಾಗಿ ಕಟ್ ಮಾಡಿ ಅದಕ್ಕೆ ಎಷ್ಟು ಜಾಗ ಬೇಕು ಅಂತ ಬಿಟ್ಟು ಹೋಗ್ತಾರೆ. ಲಾಸ್ಟಿಗೆ ನಾವು ಫಿಟ್ಟಿಂಗ್ ಮಾಡಿಸ್ಕೋಬೋದು. ಇದು ನಮ್ಮ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್. ಎರಡು ಕಡೆ ಸೈಡ್ ಟೇಬಲ್ ರೆಡಿ ಇದೆ. ಏನಂದರೆ ಇದು ಪ್ಲೈ ವರ್ಕ್ ಆಗಿದೆ. ನಮ್ಮ ಮಂಚದ ಹಿಂಭಾಗಕ್ಕೆ ಬರುತ್ತೆ ಇದು ಪ್ಲೈ ವರ್ಕು. ಏನೋ ಡೀಸೆಂಟಾಗಿ ಒಂದು ಡಿಸೈನ್ ಕೂಡ ಬರುತ್ತೆ ಅಲ್ಲಿ. ಹಾಗೆ ಬೇ ವಿಂಡೋ ಬೇಕು, ಮುಂಚಿಂದನೂ ಕೇಳ್ತಾನೇ ಇದೆ ಬೇಕು ಬೇಕು ಅಂತ, ಅದು ಕೂಡ ರೆಡಿ ಆಯಿತು. ಹಾಗೆ ಇದು ಡ್ರೆಸ್ಸಿಂಗ್ ಟೇಬಲ್. ಡ್ರೆಸ್ಸಿಂಗ್ ಟೇಬಲ್ಗೆ ಎಲ್ಲ ಡ್ರಾವರ್ಸು, ಟಾಲ್ ಯೂನಿಟ್ಸ್ ಇದೆ ಎರಡು, ಎಲ್ಲ ಬರ್ತಾ ಇದೆ. ನೋಡೋಣ, ಫೈನಲ್ ಮುಗಿದಾಗ ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಗೆ ಇದು ಡೈನಿಂಗ್ ಏರಿಯಾ. ಅಲ್ಲಿ ವಾಶ್ ಬೇಸಿನ್ ಇದೆ, ಅಂದರೆ ಇದು ಮೆಜರ್ಮೆಂಟಿಗೆ ಅಂತ ಇಟ್ಕೊಂಡಿದ್ವಿ ನಾವು. ಡೈನಿಂಗ್ ಏರಿಯಾ ಇದು. ಡೈನಿಂಗ್ ಏರಿಯಾದಲ್ಲಿ ಈ ಒಂದು ಸ್ಲ್ಯಾಬ್, ಲಾಂಗ್ ಸ್ಲ್ಯಾಬ್ನ ಹಾಕ್ಸಿದ್ದೀನಿ. ಕಾರಣ ಮೆಡಿಸಿನ್ ಮೆಡಿಸಿನ್ಸ್ ಎಲ್ಲ ಒಂದು ಡ್ರಾವರ್ಸಲ್ಲಿ ಬರಬೇಕು. ಹಾಗೆ ನಾವು ರೇರಾಗಿ ಬಳಸುವಂಥ ಡೈನಿಂಗ್ ಐಟಮ್ಸ್ ಏನಿದೆ ಅದು ಕೂಡ ಬಂದುಬಿಡಲಿ ಅಂತ ಇದಿಷ್ಟನ್ನು ಮಾಡಿಸ್ದೆ. ಇಲ್ಲಿ ಕಲ್ಲು ಹಾಕಿ, ಗಿಡಗಳು ಹಾಕಿ, ಸ್ವಲ್ಪ ಹುಲ್ಲೆಲ್ಲ ಹಾಕಿ ಆರ್ಟಿಫಿಷಿಯಲ್ದು ಅಂದರು. ಆರ್ಟಿಫಿಷಿಯಲ್ ಏನು ಬೇಡ, ಒಳಗಡೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿದೆ. ಹಾಗೆ ಡೈನಿಂಗ್ ಏರಿಯಾದಲ್ಲಿ ಮ್ಯಾಂಡೇಟ್ರಿ ಬೇ ವಿಂಡೋ ಬೇಕು ಬೇಕು ಅಂತ ಮುಂಚಿಂದನೂ ಹಠಕ್ಕೆ ಬಿದ್ದು ಈ ಬೇ ವಿಂಡೋನ ನಾನು ಮಾಡಿಸ್ಕೊಂಡಿದ್ದೀನಿ. ಕಾರಣ ಬೇಜಾರಾದಾಗ ಅಲ್ಲೂ ಕೂಡ ಕುತ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ತುಂಬ ಜನ ಆದಾಗ ಅಲ್ಲೂ ಒಂದು ಇಬ್ಬರು ಕುತ್ಕೋಬೋದು. ಸುಮ್ಮನೆ ಒಂದು ಏನೋ ಒಂದು ಯೋಚನೆಯಿಂದ ಮಾಡಿಸಿದ್ದೀನಿ. ಸೊ ಕಿಚನ್ ಸ್ಲ್ಯಾಬೆಲ್ಲ ಹಾಕಾಯಿತು. ಈ ಕಡೆ ಭಾಗದಲ್ಲಿ ಡಿಶ್ ವಾಷರ್ ಬರುತ್ತೆ, ಅಲ್ಲೂ ಕೂಡ ಒಂದು ಸ್ಲ್ಯಾಬ್ ಬರುತ್ತೆ. ಏನೋ ನಿಮಗೆ ಒಂದು ರೌಂಡ್ ತೋರಿಸೋಣ ಅಂತ. ಹಾಗೆ ಮೇಲ್ ರೂಮ್ಗೆ ಬಂದೆ. ಮಗನ ರೂಮ್ ಹತ್ರ ಸ್ಟಡಿ ಏರಿಯಾ ಇದು. ಕೇಳ್ಬೋದು ನಿಮ್ಮ ಮಗ ಏನು ಚಿಕ್ಕೋನ ಸ್ಟಡಿ ಏರಿಯಾ ಮಾಡ್ಸೋಕ್ಕೆ ಅಂತ. ಸಿ, ನಮ್ಮೆಲ್ರಿಗೂ ಸ್ವಲ್ಪ ಬುಕ್ಸ್ ಹಾಬಿ ಇರೋದ್ರಿಂದ, ಹಾಗೆ ಅವನು ಎಷ್ಟು ದೊಡ್ಡವನಾದರೂ ಅವ್ನಿಗೂ ಓದೋದಿದ್ದೇ ಇರುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಒಂದು ಮೆಡಿಸಿನ್ ಅಂದರೆ ಡಾಕ್ಟ್ರ್ ಅವನು, ಮೆಡಿಕಲ್ ಮುಗೀತು. ಸೊ ಹಾಗಾಗಿ ಅವನಿಗೂ ಓದ್ಕೊಳ್ಳೋದೆಲ್ಲ ಇನ್ನೂ ಮುಂದಕ್ಕೆ ಓದೋದಿದೆ, ತುಂಬ ಟೈಮು ಎಜುಕೇಷನ್ಗೆ ಅವನು ಇನ್ನೂ ಸ್ಪೆಂಡ್ ಮಾಡಬೇಕು. ಹಾಗಾಗಿ ಇದು ಒಂದು ಬೆಡ್ ಹಿಂಭಾಗದಲ್ಲಿ ಬರುವಂಥ ಒಂದು ಡಿಫ್ರೆಂಟ್ ಡಿಸೈನ್ಸ್ ಇದು ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಅಂತ. ನಮ್ಮ ಆರ್ಕಿಟೆಕ್ಟ್ ಒಂದು ಒಳ್ಳೆ ಡಿಸೈನ್ನ ಮಾಡಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇಲ್ಲೂ ಕೂಡ ಒಂದು ಬೇ ವಿಂಡೋ ಬರುತ್ತೆ. ಹಾಗೆ ಆ ಒಂದು ವುಡನ್ ಪಾರ್ಟಿಷನ್ ಬಂದುಬಿಟ್ಟು ವಾಕಿನ್ ವಾರ್ಡ್ರೋಬ್ ಬರುತ್ತೆ. ತೋರಿಸ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಸ್ಟಡಿ ಏರಿಯಾ ಇದೆ, ಅದ್ರ ಪಕ್ಕದಲ್ಲಿ ಇದು ವುಡನ್ ಪಾರ್ಟಿಷನ್, ಬೆಡ್ರೂಮಲ್ಲೇ ಒಂದು ವುಡನ್ ಪಾರ್ಟಿಷನ್ ಬಂದುಬಿಟ್ಟು ಒಳಗಡೆ ವಾಕಿನ್ ವಾರ್ಡ್ರೋಬ್ ಬರುತ್ತೆ.
ಆ ವಾರ್ಡ್ರೋಬಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ ಅಂತ ಸಪ್ರೇಟ್ ಮಾಡಿಸ್ಕೊಂಡಿದ್ದೀನಿ, ಇವನು ಸ್ಟಡಿ ಏರಿಯಾ ಮಾಡಿಸ್ಕೊಂಡ. ಬಟ್ ಅವನೇನು ಮಾಡ್ತಾಯಿದ್ದೆ ನನ್ನ ಮಗ, ಇದ್ರ ಮಧ್ಯದಲ್ಲಿ ಡ್ರೆಸ್ಸಿಂಗ್ ಏರಿಯಾ ಬರುತ್ತೆ, ಟಾಲ್ ಮಿರರ್ನ ಹಾಕ್ಸ್ಬಿಟ್ಟು ಅಲ್ಲಿ ಡ್ರೆಸ್ಸಿಂಗ್ ಏರಿಯಾ ಮಾಡಿಸೋದು ಅಂತ ಒಂದು ಮಾತಾಡಿದ್ವಿ. ಓಕೆ, ಎಲ್ಲ ಬರ್ತಾ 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 ನಿಮಗೂ ಕಂಪ್ಲೀಟ್ ಆಗ್ತಾ ಆಗ್ತಾ ನಿಮಗೊಂದು ಪಿಕ್ಚರ್ ಸಿಗುತ್ತೆ, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೋಡೋಣ, ನನಗೂ ಶೇರ್ ಮಾಡೋ ಒಂದು ಆಸೆ ಇದೆ, ಹೇಗೆ ಹೇಗೆ ಬರ್ತಾ ಇದೆ, ವರ್ಕ್ ಆಗ್ತಾ ಇದೆ ಅಂತ. ಇದು ವಾಕ್ ಇನ್ ವಾರ್ಡ್ರೋಬ್ ನನ್ನ ಮಗನ ರೂಮಲ್ಲಿ ಮೇಲೆ ಮೇಲ್ಗಡೆ ಮೇಲ್ಭಾಗದಲ್ಲಿ. ಹಾಗೆ ಇದರ ಆಪೋಸಿಟಲ್ಲಿ ಬಾತ್ರೂಮ್ ಕೂಡ ಬರುತ್ತೆ, ವಾರ್ಡ್ರೋಬ್ ಆಪೋಸಿಟಲ್ಲಿ. ಸೊ ಅದು ಕೂಡ ವರ್ಕೆಲ್ಲ ಆಗೋಗಿದೆ. ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಅಂತ ಇಲ್ಲ, ಬಟ್ ಸ್ಟಡಿ ಏರಿಯಾ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಂತುರು ಮಳೆ ಇತ್ತು, ಆಚೆ ಬಂದೆ ಬಾಲ್ಕನಿ ಹತ್ರ ನೋಡೋಣ ಅಂತ, ನಿಮಗೂ ಒಂದು ವ್ಯೂ ತೋರಿಸ್ಬೇಡ ರಾತ್ರಿ ಹೊತ್ತು ಹೇಗೆ ಕಾಣಿಸುತ್ತೆ ಅಂತ. ಮೇಲೆ ನಮ್ಮ ಬಾಲ್ಕನಿ ಹತ್ರ ಒಂದು ವ್ಯೂ ಇದು. ಕಲ್ಲಿನ ಕಂಬಕ್ಕೂ ಮಳೆ, ತುಂತುರು ಮಳೆಗೂ ಹಸಿರಿಗೂ ಏನೋ ಒಂದು ರೀತಿಯ ಆನಂದ ಅನಿಸ್ತು. ಸುಮಾರು ಹೊತ್ತು ನಾನು ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಸಮಯನ ಕಳೆದು ಬಂದೆ. ಈ vlog ತುಂಬ ಪುಟಾಣಿ vlog ಆಗಿರುತ್ತೆ. ನಾಗರ ಪಂಚಮಿಗೆ ಜೋಡಿಸ್ಕೊಳ್ತಾ ಇದ್ದೀನಿ, ಅದರದ್ದು ಪೂಜೆಗೆಲ್ಲ ಅಣಿ ಮಾಡ್ಕೊಳ್ತಾ ಇದ್ದೀನಿ, ಅದ್ರ ಮಧ್ಯದಲ್ಲಿ ಈ vlog, ಹಾಗಾಗಿ ಚಿಕ್ಕ vlog ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ vlog ಹೇಗನ್ಸು ಅಂತಲೂ ಹೇಳಿ, recipe ಹೇಗನ್ಸು ಅಂತಲೂ ಹೇಳಿ. ನಾಳಿನ vlog ಮಿಸ್ ಮಾಡಬೇಡಿ, ನಾಗರ ಪಂಚಮಿಯ ಹಬ್ಬದ vlog ಆಗಿರುತ್ತೆ. Thank you.